ಯಾವ ಎಣ್ಣೆಯಿಂದ ದೀಪ ಹಚ್ಚಿದರೆ ಏನು ಫಲ ಪ್ರಾಪ್ತಿಯಾಗುತ್ತದೆ ಎನ್ನುವುದನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. 1. ಕೊಬ್ಬರಿ ಎಣ್ಣೆಯಿಂದ ಹಚ್ಚುವ ದೀಪ ವ್ಯಾಪಾರ ವ್ಯವಹಾರವೃದ್ಧಿ, ಹಣಕಾಸಿನ ಸಮಸ್ಯೆ ನಿವಾರಿಸುತ್ತದೆ. 2. ತುಪ್ಪದಿಂದ ಹಚ್ಚುವ ದೀಪ ಸರ್ವಶ್ರೇಷ್ಠವಾದದ್ದು, ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. 3. ಎಳ್ಳೆಣ್ಣೆಯಿಂದ ಹಚ್ಚುವ ದೀಪದಿಂದ ಆಯುಷ್ಯ ವೃದ್ಧಿ ಮತ್ತು ಆರೋಗ್ಯ ಪ್ರಾಪ್ತಿಯಾಗುತ್ತದೆ. 4. ಬೇವಿನ ಎಣ್ಣೆಯಿಂದ ದೀಪ ಹಚ್ಚುವುದರಿಂದ ಸಾಂಕ್ರಾಮಿಕ ರೋಗನಾಶ, ಮನೆಯಲ್ಲಿ ನೆಮ್ಮದಿ ಶಾಂತಿ ಸಿಗುವುದು. 5. ಬಿಳಿ ಸಾಸಿವೆ ಎಣ್ಣೆಯ ದೀಪವನ್ನು ಮನೆಯಲ್ಲಿ ಹಚ್ಚುವುದರಿಂದ ಗ್ರಹದೋಷ ನಿವಾರಣೆಯಾಗುವುದು. 6. ಧನಪ್ರಾಪ್ತಿಯಾಗಲು, ದೃಷ್ಟಿದೋಷ, ಸಾಲಬಾಧೆ ನಿವಾರಣೆಯಾಗಲು ಮನೆಯಲ್ಲಿ ತುಪ್ಪ ಕೊಬ್ಬರಿ ಎಣ್ಣೆ ದೀಪ ಹಚ್ಚಬೇಕು. 7. ಅಂಕೋಲ ತೈಲ, ಭೂಚಕ್ರ ತೈಲ, ಕಸ್ತೂರಿ ತೈಲದಿಂದ ದೀಪ ಹಚ್ಚಿದರೆ ಜನಾಕರ್ಷಣೆ, ವ್ಯಾಪಾರ ವೃದ್ಧಿ, ಹಣಕಾಸಿನ ಲಾಭ ಆಗುತ್ತದೆ. 4. ಅಂಕೋಲೆ ಎಣ್ಣೆ, ಚಕ್ರಗಡ್ಡೆ ಎಣ್ಣೆಯಿಂದ ದೀಪ ಹಚ್ಚಿದರೆ ಮಾಟಮಂತ್ರ, ದೃಷ್ಟಿದೋಷ, ಗ್ರಹದೋಷ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.